ವರ್ತೂರ್ ಸಂತೋಷ್ ಅವರು ಹಾಗೂ ಬೆಂಕಿ ತನಿಷ ಅವರದ ಮದುವೆ ಫಿಕ್ಸ್ ಆಯಿತಾ? ದಿನಾಂಕ ಫಿಕ್ಸ್ ಆಗಿದೆ. ಯಾವಾಗ ಹಂಗಾರೆ ಇಬ್ಬರ ಮದುವೆ? ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆ ನಡೆದಂಥ ವರ್ತೂರವರ ತಂಗಿಯ ಮಗುವಿನ ಕಾರ್ಯಕ್ರಮದಲ್ಲಿ ಸದ್ಯ ತನೀಶ್ ಅವರು ಬಂದಿದ್ದರು. ಆ ಸಮಯದಲ್ಲಿ ಬಂದಾಗ ತುಂಬಾ ಸಂತೋಷಗಳು ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲ, ವರ್ತೂರವರು ಕೇರ್ ಮಾಡಿದ ಹೆಂಗಿತ್ತು ಅಂದರೆ, ಡ್ರೋನ್ ಪ್ರತಾಪ್ ತುಕಾಲಿ ಅವರು ಎಲ್ಲ ಬಂದು ಸಹ ಅವರೆಲ್ಲರೂ ಕೂಡ ಮಾಮೂಲಿಗೆ ಮಾತಾಡಿಸ್ಕೊಂಡು ನೋಡ್ಕೊಂಡು ಅಂತ ಹೇಳ್ಬೋದು. ವಿಶೇಷವಾಗಿ ತನೀಶ್ ಅವ್ರನ್ನ ಕೇರ್ ಮಾಡೋದು, ಏಕೆಂದರೆ ತನೀಶ್ ಅವ್ರು ಒಳಗೆ ಬರ್ತಿದ್ದಂಗೆ ಕೈ ಹಿಡಿದುಕೊಂಡು ಒಳಗೆ ಬಂದಂಥ ವರ್ತೂರ್ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಟ್ಟು ಅವ್ರು ಕೊಡೋ ಗಿಫ್ಟೆಲ್ಲ ಕೊಟ್ಟಾದ ನಂತರ ಇವ್ರು ಏನು ಕೊಡಬೇಕಿತ್ತು ವರ್ತೂರ್ ಕಡೆಯಿಂದನೂ ಕೂಡ ಗಿಫ್ಟನ್ನು ಕೊಟ್ಟೆ ಆದ ನಂತರ ಕಾರ್ ತನಕ ಹೋಗಿ ಹಚ್ಚೋ ತನಕ ಕೂಡ ಅವ್ರ ಕೈ ಬಿಟ್ಟಿದ್ದೇ ಇಲ್ಲ. ಇದನ್ನು ಗಮನಿಸಿದಂತೆ ಎಲ್ಲರೂ ಕೂಡ ಖಂಡಿತ ಇವರಿಬ್ಬರು ಮದುವೆ ಆಗ್ತಾರೆ, ಸದ್ಯದಲ್ಲಿ ದಿನಾಂಕನೂ ಕೂಡ ನಿಗದಿಯಾಗುತ್ತೆ ಅಂತ ಕೂಡ ಹೇಳಿದರು. ಆದ್ದರಿಂದ ತನಿಷಾ ಬಳಿ ಹೋಗಿ ನಿಮ್ಮ ಪ್ರೀತಿಯೆಲ್ಲ ಗೊತ್ತಾಗಿದೆ, ಸದ್ಯ ನಿಮ್ಮ ಪ್ರೀತಿಯ ಮದುವೆ ಎಂಬ ದಿನಾಂಕವನ್ನು ಯಾವಾಗ ನೀವು ತಿಳಿಸ್ತೀರ ಅಂತ ಹೇಳಿದ್ದಕ್ಕೆ, ಏ ಪ್ರೀತಿ ಗೀತಿ ಏನಿಲ್ಲಪ್ಪ, ನೀವು ಸುಮ್ಮನೆ ಸುಮ್ಮನೆ ಏನೇನೋ ಬರೀಬಿಡಿ ಅಂತ ಹೇಳಿ ತನಿಷ್ ಅವರು ನಗ್ನಾಗ್ತಾನೆ ಹೇಳ್ತಾರೆ. ಅಷ್ಟೇ ಅಲ್ಲ, ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಲವ್ ಸಾಂಗನ್ನು ಹಾಕಿ ಅವರಿಬ್ಬರ ಫೋಟೋವನ್ನು ಅಟ್ಯಾಚ್ ಮಾಡಿ ಹಾಕಿರೋದು ನೋಡಿದ್ರೆ ಸದ್ಯದಲ್ಲೇ ಮದುವೆ ದಿನಾಂಕ.